ನಿನ್ನ ಹೇಳಿಕೆಯಂತೆ ನಿನ್ನ ಹೇಳಿಕೆಯಂತೆ ಅರಿವೇ ದಂಚೆ ಬಂದೇನೋ ಗೆಳೆಯ ನಾನ. ನನ್ನ ಬಡತನ ಇಂದಿನಿಂದ ದೂರ ಕಂಡೇನೋ ನಾನ. ನನ್ನ ಬಡತನ ನನ್ನ ಬಡತನ ಇಂದಿನಿಂದ ದೂರ ಕಂಡೇನೋ ನಾನ. ಆ
ನೋಡಪ್ಪ ಸಂಗಣ್ಣ, ನಾನು ಬಹಳ ಬಡವ.
ಹಾ ಹಾ
ಒಂದು ಸಮಯದಲ್ಲಿ ನಾನು ಬಹಳ ಬಡವ, ಅರವಿದ ಹರ್ಕಲಾಗಿ ಹೊಲ ಮನೆಯಾಗ ಕೆಲಸ ಮಾಡ್ತಾ ಇದ್ದೆ.
ಹಾ ಹ್ಮ್ ಹಾ
ಆ ಕೆಲಸ ಮಾಡುವ ಸಂದರ್ಭದಾಗ ಹಿಂದೊಮ್ಮೆ ನಾನು ನಿನ್ನ ಗೆಳೆಗಾರನಾಗಿ ಕೆಲಸ ಮಾಡ್ತಾನೆ ಇದ್ದೆ.
ಹಾ ಹಾ
ಆದ್ರೂ ನೀನು ನನಗೆ ನನ್ನ ಮಾತು ಕೊಟ್ಟಿದ್ಯೋ ಸಂಗಣ್ಣ, ಈ ಗೆಳೆಗಾರನನ್ನ ನೆನಪಾದಾಗ ನಿನ್ನನ್ನ ಕರೆಸಿ ನಾನು ನಿನ್ನ ಗೆಳೆತನ ಮತ್ತೆ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ನಿ.
ಹಾ ಹಾ ಹಾ
ಆ ಮಾತಿನ ಪ್ರಕಾರವಾಗಿ ಆ ಮಾತನ್ನ ಉಳಿಸ್ಕೊಳ್ಳುವ ಲೆಕ್ಕದಾಗ ನನ್ನನ್ನ ಕರೆದು ಏನೇ ಹೇಳಿದ್ರು ಗೆಳೆತನ ಮಾಡು ಅಂತ ಹೇಳಿದೆ.
ಹಾ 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 ಹಾ
ನಿನ್ನ ಮಾತಿಗೆ ನಾ ಒಪ್ಪಿ ನಿನ್ನ ಗೆಳೆತನ ಮಾಡಿದೆ. ಆದ್ರೆ ನಿನ್ನ ಮಾತನ್ನ ನೀನು ಉಳಿಸ್ಕೊಂಡಿದೀಯ, ನನ್ನಂತೆ ಕೊಡಿಸ್ತೀನಿ. ನಾನು ಏನೇನು ತೊಟ್ಟಿದ್ದೇನೋ, ಎಲ್ಲೆಲ್ಲಿ ಏನೇನು ಇಟ್ಟಿದ್ದೇನೋ ಹಾಗೆ ನಿನ್ನನ್ನ ಮಾಡ್ತೀನಿ ಅಂತ ನನ್ನನ್ನ ಕಳಿಸಿದ್ಯಾ. ಇವತ್ತಿನಿಂದ ಈ ಬಾಳೆಣ್ಣನ ಬಡತನ ಎಲ್ಲ ದೂರ ಆಗೋಯ್ತು ಸಂಗಣ್ಣ, ದೂರ ಆಗೋಯ್ತು.
ಹಾ
ನಿನ್ನ ಮಾತನ್ನ ನೀನು ಉಳಿಸ್ಕೊಂಡಿದೀಯ, ಹಾಗೆ ನಿನ್ನ ಗೆಳೆತನ ನಾನು ಮಾಡಿದ್ದೇನೆ.
ಹಾ ಹಾ ಹಾ
ಹಾಗಂತ ಈ ಊರ್ನಾಗ ಸಂಗ್ಯಾ ಯಾರು, ಬಾಳೆ ಯಾರು, ಯಾರಿಗೂ ಗುರ್ತ ಹಚ್ಚಕ್ಕಾಗ.
ಹ್ಮ್ ಸಂಗ್ಯಾ ಬಾಳ್ಯ ಎಂಬ
ಎಂಬವರು ಇಬ್ಬರೀಗ, ಸಂಗ್ಯಾ ಬಾಳ ಎಂಬರು ಇಬ್ಬರೀಗ. ಚಿಕ್ಕ ಪ್ರಾಯಗೆ ಇದ್ದಿತೋ ಗೆಳೆತಾನ, ಚಿಕ್ಕ ಪ್ರಾಯಗೆ ಇದ್ದಿತೋ ಗೆಳೆತಾನ. ಆ.
ಬಾಳಣ್ಣ, ಈ ಸಂಗ್ಯಾ ಬಾಳೆ ಅಂತಂದ್ರ ಈಗಿನ ಗೆಳೆತನ ಅಲ್ಲ.
ಹಾ ಹೇಳ ಸಂಗಣ್ಣ. ಹಾ ಹೌದು, ಈಗಿನ ಗೆಳೆತನ ಅಲ್ಲ, ಚಿಕ್ಕ ಪ್ರಾಯದಿಂದ ನಮ್ಮ ಗೆಳೆತನ.
ಚಿಕ್ಕ ಪ್ರಾಯದಲ್ಲಿ ಪಾಠಶಾಲೆಗೆ ಹೋಗುವಾಗ ಇದ್ದ ಗೆಳೆತನ ಈ ಮಧ್ಯದಲ್ಲಿ ಸ್ವಲ್ಪ ತುಂಡಾಗಿ ಹೋಯ್ತು.
ಹೌದು ಹೌದು ಸಂಗಣ್ಣ, ಹೌದು.
ಈಗ ಅದನ್ನ ಬೆಸ ಈಗ ಬೆಸಕೊಂಡಿದ್ದೀವಿ.
ಆ ತುಂಡಾದ್ರೂ ಈಗ ಇಬ್ಬರು ಬೆರ್ತಿದ್ದೇವೆ. ಹೌದು.
ಈ ಬೆಸೆಯ.